ಚಳ್ಳಕೆರೆ 7.5 ಎಕರೆ agriculture land, pure red soil, ಒಳ್ಳೆ ನೀರಾವರಿ ಲ್ಯಾಂಡ್ ಇದು. ನೋಡಿ, ಅಕ್ಕಪಕ್ಕ ಎಲ್ಲ ಫುಲ್ ನೀರಾವರಿ ಇದೆ. ಈ ಕಡೆ ಎಲ್ಲ ನೋಡ್ರಿ, ತೋಟ, ಜೋಳ, ಬಾಳೆ ಎಲ್ಲ ನೀರಾವರಿ ಇದೆ. ಪ್ಯೂರ್ Red soil ನೋಡಿ, ಒಳ್ಳೆ ಕೆಂಪು ಮಣ್ಣು. 7.5 ಎಕರೆ ಬರುತ್ತೆ. ಒಂದೊಳ್ಳೆ ರೇಟೆಲ್ಲ ಆಗುತ್ತೆ. ಇದು ಟಾರ್ ರೋಡಿಂದ ಒಂದು 600 ಮೀಟ್ರ್ ಒಳಗಡೆ ಬರಬೇಕು. ನೀರಲ್ಲಿ ನದಿ ಇದೆ, ಪ್ಲಸ್ ಕೆರೆನೂ ಇದೆ. ಒಳ್ಳೆ ವಾಟರ್ ಬೆಲ್ಟ್ ಇದು ನೋಡಿ. ಅಲ್ಲೊಂದು ಕಂಬ ಬರುತ್ತೆ ನೋಡಿ, ಎಲೆಕ್ಟ್ರಿಕಲ್ ಕಂಬ. ಅಲ್ಲಿ ಅದು ಪಕ್ಕದೇ ನದಿ. ಈ ಕಡೆ ಎಲ್ಲ ಕೆರೆ ಬರುತ್ತೆ. ಒಳ್ಳೆ ವಾಟರ್ ಇದೆ, ಒಳ್ಳೆ ರೇಟಲ್ಲಾಗುತ್ತೆ. ಚಳ್ಳಕೆರೆಯಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ. ಪ್ಯೂರ್ Red soil, ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಅಕ್ಕಪಕ್ಕ ಎಲ್ಲ ಫುಲ್ ನೀರಾವರಿಗಳು, ತೋಟ ಎಲ್ಲ ಇದೆ. ವಾಟ್ರ್ ಫೆಸಿಲಿಟಿ ಮಾತ್ರ ತುಂಬ ರಿಚ್ ಇದೆ. ಸಾಯಿಲ್ ಮಾತ್ರ ತುಂಬ ಚೆನ್ನಾಗಿದೆ, ಒಂದು ಕಲ್ಲಿಲ್ಲ. ಒಳ್ಳೆ ಲ್ಯಾಂಡ್ ಇದು, General property ಇದು.